ಚಿತ್ರ ನೋಡಿದ್ದಷ್ಟೆಲ್ಲ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ನಾನೇ ನಿಂತು ಮಾಡಿದ್ದೇನೆ ಇದರದ್ದು. ಆ, ಈ ಚಿತ್ರ ಪಾಪ ಅವರು ಉತ್ತರ ಕರ್ನಾಟಕದಿಂದ ಏನೋ ಬೇರೆ ಆಸೆ ಒಂದು ಬಿಟ್ಟು ಬೇರೆ ಏನೂ ಇರಲಿಲ್ಲ ಅವ್ರ ಹತ್ರ. ಈ ಥರ ಮಾಡಬೇಕು, ಹಾಗೆ ಮಾಡಬೇಕು, ಈ ಥರ ಅಂತ ತುಂಬ ಇದು ಮಾಡ್ಕೊಂಡ್ಬಿಟ್ಟು ಯಾರೋ ಒಬ್ರು ರಾಂಗ್ ರಾಂಗ್ ಹ್ಯಾಂಡ್ಸ್ ಅಂತಲ್ಲ, ಆ ಥರ ಸಿಕ್ಕಾಕೊಂಡು ಆ, ಎಲ್ಲ ದುಡ್ಡು ಎಲ್ಲ ಕಳ್ಕೊಂಡ್ಬಿಟ್ಟು ಪಾಪ ಫಿಲ್ಮ್ ಶೂಟಿಂಗ್ ಏನೋ ಮಾಡಿದ್ರು. ಅವ್ರು ಶೂಟಿಂಗ್ ಫಿಲ್ಮ್ ಮಾಡಿರೋದು ನೋಡಿದ್ರೆ ಒಂದು ಐದು ತಾಸು ಫಿಲ್ಮ್ ರಿಲೀಸ್ ಮಾ ರಿಲೀಸ್ ಮಾಡ್ಬೋದು, ಅಂದ್ರೆ ಐದು ತಾಸಿನ ಫಿಲ್ಮ್ ಮಾಡ್ಬೋದಾಗಿತ್ತು. ಅಷ್ಟು ಫುಟೇಜ್ ಅಂತ ತೊಗೊಂಡು ಬಂದಿದ್ರು. ಆಮೇಲೆ ಅದೆಲ್ಲ ಎಡಿಟಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ರು. ಅದೆಲ್ಲ ತುಂಬ ತಪ್ಪು ತಪ್ಪ ಇದೇ ಆಗ್ಬಿಟ್ಟಿತ್ತು. ಕೊನೆಗೆ ಅವ್ರಿಗೆ ಬೇಜಾರಾಗ್ಬಿಟ್ಟು ಏನೋ ಒಂದು ಇದು ಮಾಡ್ಕೊಂಡು, ಅವ್ರು ಒಳ್ಳೆ ಆ್ಯಕ್ಷನ್ಸ್ ಇತ್ತು ಫಿಲ್ಮಲ್ಲಿ, ಒಳ್ಳೆ ಚೆನ್ನಾಗಿ ಫೈಟ್ಸ್ ಎಲ್ಲ ಆಗಿತ್ತು. ಅದೆಲ್ಲ ನೋಡ್ಬಿಟ್ಟು ಕೊನೆಯಿಂದ ಇದರಂತ ನನ್ನ ಹತ್ರ ನಾನು ಹೇಗೋ ಪರಿಚಯ ಆಗ್ಬಿಟ್ಟು ನನ್ನ ಹತ್ರ ಬಂದರು. ಯಾಕಂದರೆ ನಮ್ಮ ಫಾದರ್ ಬ್ಯಾಡಗಿಯಲ್ಲಿದ್ದರು, ಅವರು ಬ್ಯಾಡಗಿಯವರೇ, ನಮ್ಮ ತಂದೆ ಮಿನಿಸ್ಟರ್ ಆಗಿದ್ರು ಅಲ್ಲಿ. ಆಮೇಲೆ ಕೊನೆಗೆ ನಾನು ಅದನ್ನ ಫಿಲ್ಮ್ ಎಲ್ಲ ನೋಡ್ಬಿಟ್ಟು ಒಂದು ನಾಲ್ಕೈದು ತಾಸು ಫಿಲ್ಮ್ ಇತ್ತು, ಎಲ್ಲ ಎಲ್ಲ ನೋಡ್ಬಿಟ್ಟು ಒಂದು ಹಂತಕ್ಕೆ ಒಂದು ಅವ್ರಿಗೆ ಪ್ರಾಮಿಸ್ ಮಾಡಿದೆ, ನಮ್ಗೆ ಏನಾದರೂ ಮಾಡ್ಬಿಟ್ಟು ಮಾಡೋಣ, ನಿಮಗೆ ತೊಂದರೆ ಇದನ್ನಾಗಲ್ಲ ಅಂದ್ಬಿಟ್ಟು. ಕೊನೆಗೆ ಆ ಫಿಲ್ಮ್ ಎಲ್ಲ ಒಳ್ಳೆ ಒಳ್ಳೆ ಪಾಯಿಂಟ್ಸ್, ಒಳ್ಳೆ ಒಳ್ಳೆ ಇದನ್ನೆಲ್ಲ ತೊಗೊಂಡ್ಬಿಟ್ಟು ಆ, ಈ ರಾಜ್ ಭಾಸ್ಕರ್ ಅವರು ಸಿಕ್ಕರು ನನಗೆ. ಇವ್ರನ್ನೂ ಕರ್ಕೊಂಡೆ. ಕರ್ಕೊಂಡು ಒಂದು ಒಳ್ಳೆ ರೂಪ ಕೊಟ್ಟು ಫಿಲ್ಮಲ್ಲಿ ಮಾತ್ರ ನಿಜವಾಗ್ಲೂ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಕ್ಷನ್ ಇವೆಲ್ಲ ಒಳ್ಳೆ ಇದರಲ್ಲಿ ಬಂದಿದೆ. ಎಲ್ಲ ಹೊಸಬರಿದ್ರು ಚೆನ್ನಾಗಿ ಮಾಡಿದರೆ ಉತ್ತರ ಕರ್ನಾಟಕದಲ್ಲಿ ಇದು ಒಂದು ಒಳ್ಳೆ ಆ್ಯಕ್ಷನ್ ಮೂವಿ ಆಗುತ್ತೆ. ಇಲ್ಲಿ ಆ, ಮಾಧ್ಯಮ ಮಿತ್ರರೆಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡಿ ಫಿಲ್ಮ್ಗೆ ಸ್ವಲ್ಪ ಪ್ರಮೋಟ್ ಮಾಡಿದರೆ ಖಂಡಿತ ಇದು ಒಳ್ಳೆ ಫಿಲ್ಮ್ ಆಗಿ ಇದಾಗುತ್ತೆ ಅಂತ ನನ್ನೊಂದು ಇದು ಹಾರೈಕೆ. ಫಿಲ್ಮ್ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ತಮ್ಮ ಸಪೋರ್ಟ್ ಮಾಡಿ ಅವ್ರಿಗೆ, ಅವ್ರು ಇನ್ನಷ್ಟು ಫಿಲ್ಮ್ಗಳು ಮಾಡಲಿ ಅಂತ ನಾನು ಹಾರೈಸ್ತೀನಿ ಸರ್.
ಧನ್ಯವಾದಗಳು.
ಹೇಮಂತ್ ಸರ್ ಒಂದು ಫೋನ್ ಮಾಡಿದ್ದಾರೆ, ಪಿಕ್ಚರ್ ಇದೆ ಮಾಡಬೇಕು, ಹೊಸ ಮಾಡಿದ್ದಾರೆ, ಚೆನ್ನಾಗಿ ಅದು ಮಾಡಿಕೊಡಿ ಮಾತಾಡಿದ್ದಾರೆ. ಅದು ಪಿಕ್ಚರ್ ನೋಡಿಕೊಂಡು ಅದ್ಮೇಲೆ ಏನೇನು ಮಾಡಬೇಕು, ಅದು re recording effects five point one ಎಲ್ಲ ನಾನೇ ಮಾಡಿಕೊಟ್ಟಿದ್ದೀನಿ. ಅವ್ರು ಅದು ನೋಡಿ ನಾರಾಯಣ್ ಸರ್ ತುಂಬ ಖುಷಿ ಆಯ್ತಾರು. ಅದೇ ನಮ್ಗೆ ಒಳ್ಳೆಯ ಇದು ಆಯಿತು. Thank you.
ಅದು ಕೊರೋನಾ ಆದಮೇಲೆ ಈ ಫಿಲ್ಮು ಅವ್ರಿನ್ನೂ ಹೇಳಿಲ್ಲ. ಈ ಫಿಲ್ಮ್ ನಾವು ಸೆನ್ಸರ್ಗೆ ಹೋಗ್ಬಿಟ್ಟು ತೋರಿಸ್ದಾಗೆ ಅವ್ರು ಯಾವುದು ಕಟ್ಸ್ಕೊಡ್ದೇನೆ ಹೋಲ್ ಫಿಲ್ಮ್ ರಿಜೆಕ್ಟ್ ಮಾಡ್ಬಿಟ್ರು. ಸರ್, ಮತ್ತೊಂದು ಫಿಲ್ಮ್ ಮಾಡ್ಕೊಂಬರ್ಬೇಕಾ ಅಂತ ಕೇಳಿದೆ ನಾನು ಅವ್ರಿಗೆ. ಸರ್, ನೀವು ಎಷ್ಟು ಕಟ್ಸ್ಕೊಡಿ, ಹಂಡ್ರೆಡ್ ಕಟ್ಸ್ಕೊಡ್ತೀರಾ, ನಾನು ಕಟ್ ಮಾಡ್ಕೊಡ್ತೀನಿ. ಯಾವ್ದು ಕಟ್ ಅಂತಂದ್ರೆ ಹೇಳಿದ್ರೆ ಅವರು ಏನು ಬರ್ಕೊಂಡಿಲ್ಲ, ಏನು ನೋಡಿಲ್ಲ, ಸುಮ್ಮನೆ ಇಲ್ಲೇ ಇದು ಇಲ್ಲೇ ತೋರಿಸಿದೀವಿ ಕಾಣಿಸುತ್ತೆ ಅಲ್ವಾ, ಇಲ್ಲೇ ಮೇಲ್ಗಡೆ ಕುತ್ಕೊಂಡು ಇಲ್ಲ ಸರ್ ಫುಲ್ ಫಿಲ್ಮ್ ರಿಜೆಕ್ಟ್ ಮಾಡಿದ್ದೇವೆ ನಾವು ಅಂತ ಹೇಳಿದ್ರು. ಕಾರಣಗಳು ಕೊಡ್ತಾ ಇಲ್ಲ, ಏನು ಕೊಡ್ತಾ. ಅಷ್ಟು ಕಷ್ಟದಲ್ಲಿ ಕೊರೋನಾ ಮಾಡಿ ಫೈವ್ ಇಯರ್ಸ್ ಓಡಾಡ್ಬಿಟ್ಟು ಎಲ್ಲ ಫಿಲ್ಮ್ ರೆಡಿ ಮಾಡಿಕೊಟ್ರೆ ಕೊನೆ ಈ ಥರ ಬಂತು. ಕೊನೆ ನಾನು ಅವ್ರಿಗೆಲ್ಲ ವಾದ ಮಾಡಿಬಿಟ್ಟು, ಸರ್ ಒಂದು ಹಂಡ್ರೆಡ್ ಕಟ್ಸ್ ಕೊಡಿ, ನಾನು ಕಟ್ ಮಾಡಿಬಿಟ್ಟು ಒಂದು ಅರ್ಧ ಈ ಫಿಲ್ಮಲ್ಲಿ ಹತ್ತು ನಿಮಿಷನೇ ಇಲ್ವಾ ಅಂತ ಕೇಳಿದೆ ನಾನು ಅವ್ರಿಗೆ. ಕೊನೆ ಏನೋ ಮಾಡೋ ಒಂದು ಇದರಲ್ಲಿ ಏನೇನು ಹೆಣ್ಣಿನ ಮೇಲೆ ದೌರ್ಜನ್ಯ ಇದೆ ಎಲ್ಲ ಕಟ್ ಮಾಡಿ. ಸರ್, ದೌರ್ಜನ್ಯ ತೋರಿಸಿದ ಮೇಲೆ ಅವ್ರು ಕರಾಟೆ ಮಾಡಿ ಫೈಟ್ ಮಾಡಿ ಅದನ್ನು ಹೋರಾಟ ಮಾಡಿ ಸ್ಟಾರ್ಟ್. ನೀವು ದೌರ್ಜನ್ಯ ತೋರಿಸ್ಲೆ ಬರೀ ಹೋರಾಟ ಮಾಡೋಕ್ಕಾಗಲ್ಲ ಅಂತೇಳಿ ಇವ್ರನ್ನೂ ಇದು ಮಾಡ್ಬಿಟ್ಟು ನಾನೇ ಕುತ್ಕೊಂಡು ಎಲ್ಲ ಇದು ಮಾಡ್ಬಿಟ್ಟು ಆಮೇಲೆ ಒಂದು ಹತ್ತು ಕಟ್ಸ್ ಏನೋ ಕೊಟ್ಟರು. ಅದನ್ನೆಲ್ಲ ಸರಿ ಮಾಡಿಬಿಟ್ಟು ಇದು ಮಾಡಿಸ್ಕೊಂಡು ಬಂದೆ ನಾನು, ಸೆನ್ಸರ್ ಮಾಡಿಸ್ಕೊಂಡು ಬಂದೆ. ನಾನು ಸೆನ್ಸರ್ ಆಗಿ ಜಸ್ಟ್ ಒಂದು ವಾರ ಆದಮೇಲೆ ಅವರು ಸಸ್ಪೆಂಡ್ ಆಗಿ ಹೋದ್ರು ಕಾಣಿಸುತ್ತೆ ಅವರು.